ಚಲೋ.
ಚಲೋ ಕಾಯಿನ ತಿಂತಾನ ದೇವರು. ಈಗ ನಿನಗೇನು ಅನ್ಸುತ್ತಾವ ಗೋಡಂಬಿ ಕಾಕ ಸತ್ತಾನಂದ್ರ?
ನಂಗೇನು ಅನ್ಸಂಗಿಲ್ಲ.
ಅದಾನ ಅನ್ಸುತ್ತಾ, ಸತ್ತಾನ ಅನ್ಸುತ್ತ?
ಅದ ನನ್.
ನೋಡ್ರಿ, ಈ ಶಿಶುವಿನ ಬಾಯಾಗ ಪಾಪ ಅದ ನನ್ನಂಗಾಗಿ ಇನ್ನೊಂದಿಟ್ಟು ಇರ್ಲಿಲ್ಲ ನೋಡ್ರಿ. ಕರೆ ಅಂದ್ರೆ ನಮಗೂ ಒಂಥರ ಅನಿಸ್ತೈತಿ. ಯಾವಾಗಾದರೂ ಚೈತ್ರಕ್ಕ ಅಂದ್ರೆ ಗೋಡಂಬಿ ಕಾಕನ ಮಗಳನು. ಯಾವಾಗಾರ ನೆನಪಾತು ಅಂದ್ರೆ ಅಲ್ಲಿ ಒಂದು ಓಣ್ಯಾಗ ಇಕ್ಕಿ ಅಷ್ಟು ಹುಡುಗಿ ಐತ್ರಿ, ಡುಮ್ಮಿ, ಚೈತಕ್ಕ, ಇನ್ನೊಬ್ರು ಯಾರು?
ಗೋಡಂಬಿ ಕಾಕ ಅವ್ರ ಮಮ್ಮಿ.
ಹ್ಞೂ, ಈರಪ್ಪ ಮಾಮ ಅಂದೆಲ್ಲಗಳೇ.
ಇರು ಮಾಮ.
ಯಾರ ಮಗ ಅವ?
ಕಾಕ ಅವ.
ಗೋಡಂಬಿ ಕಾಕನ ಮಗನು?
ಅಲ್ಲ.
ಹ್ಞೂ.
ಇಬ್ರು ಅವ್ರ ಪಪ್ಪರು.
ಹೌದಾ? ಇಬ್ಬರು ಚೈತಾರ ಪಪ್ಪಾರ. ನೋಡ್ರಿ, ಆಕಿಗೆಲ್ಲ ನೆನಪೈತಿ ಆ ಓಣ್ಯಂದು. ಇವತ್ತು ಹಿಂಗವ, ಹಿಂಗಾಗೈತಿ, ಗೋಡಂಬಿ ಕಾಕ ಸತ್ತಾನಂದ್ರೆ, ಇಲ್ಲ ಸತ್ತಿಲ್ಲ ಗೋಡಂಬಿ ಕಾಕ, ನಾಳೆ ಜಾತ್ರೆಗೆ ನನ್ನ ಕಿಂದ್ರ ಜೋಗಿ ಕೊಡಿಸ್ತಾನಂತಾಳ್ರಿ ನನ್ನ ಮೊಮ್ಮಗಳು. ಅವನ ಸಾವು ಹಿಂಗ ಹಿಂದಾಗ್ಲಿಲ್ಲ ನೋಡ್ರಿ. ಭಾರಿ ಚಾಲಾಕ್ ಮನುಷ್ಯ, ಭಾರಿ ಚಾಪ್ಟ್ರು, ಭಾರಿ ತೆಲಿವಾನ. ನಿನಗೇನು ಕೊಡ್ತಾನ ಏ ಯವ್ವ, ನಾ ಒಂದು ವಿಡಿಯೋ ಹೋಗಿ ಬರೇ ಒಂದ ಹಾಡೋದು ವಿಡಿಯೋ ಮಾಡಿ ಬಂದೆ ಅಂದ್ರೆ ನನಗೆ 1000 1200 ಕೊಡ್ತಾರ, ಮತ್ತು ಎರಡು ಮೂರು ಮಾಡಿದ್ರೆ 3000 4000 ತರ್ತೀನಿ ಅಂತ ಹೇಳ್ತಿದ್ದೀನಿ ರೀ. ಆಮೇಲೆ ಮಗ ದೊಡ್ಡವಾಗಿಂದ ಮಗನ ಕರ್ಕೊಂಡು ತಾನ ಮಾಡಕತ್ತಿದ. ವಾದ ವರ್ಷ ನೋಡ್ರಿ, ಸದ್ಯ ಮುಂದೆ ದರ್ಗಾ ಜಾತ್ರೆ ಬಂತ ಅವ್ರ ಊರಾಗ. ವಾದ ವರ್ಷ ನಾನು ದರ್ಗಾ ಜಾತ್ರೆಗೆ ಹೋಗಿದ್ದೀನಿ ರೀ. ಎಷ್ಟು ಹುಡುಗಿಯರು ಬರ್ಬೇಕ್ರಿ ಅವ್ರ ಮನೆಗೆ. ನಾನು ಕರ್ಕೊಂಡು ಹೋಗಿ ಆ ಹುಡುಗಿಯರು ಕೂಡ ಕುಂದುರ್ಸಿ, ಇವ್ರು ಇಲ್ಲೇ ನಮ್ಮ ಚಿಗವ್ವರ್ ಅಂತೇಳಿ ಆ ಹುಡುಗಿಯರಿಗೆ ಪರಿಚಯ ಮಾಡಿಕೊಟ್ಟು, ಮಗ, ಹೆಂಡ್ತಿ, ಮಗಳು ಎಲ್ಲರೂ ಇದ್ದರು. ಇನ್ನೂ ಹೊಸ ಮನೆ ಪೂರ್ತಿ ಅವ್ರದ್ದು ಪ್ಲಾಸ್ಟ್ರದು ಆಗಿದ್ದಿಲ್ಲ, ಬಣ್ಣ ಹಚ್ಚೋದು ಪ್ಲಾಸ್ಟ್ರು ಇನ್ನೂ ಹಂಗೆ ಇತ್ತು. ಅಷ್ಟು ಚಂದ ಕುಂದ್ರಿಸ್ಕೊಂಡು ಮಾತಾಡಿದ್ದಾವು. ಹೋಳಿ ಹುಣ್ಯಾಗ ಒಂದು ಸಡಗರ ಮಾಡ್ಯಾರಿ ವಾದ ವರ್ಷ ನೋಡಿ ನುಗ್ಗು ನಕ್ಕಿದ್ವಿ. ಈ ಹೋಳಿ ಹುಣ್ಣಿ ಒಂದು ಹಬ್ಬ ಚಂದಾಗ ಅದರಂಗ ಮಾಡಿ ಕಳೀಲಿಲ್ಲ. ವಾದ ವರ್ಷ ಹೋಳಿ ಹುಣ್ಯಾಗ ಏನು ಮಾಡಿದ್ದ, ಹೊಳ್ಳಿ ಬರೋ ವರ್ಷ ಅನ್ನೋದ್ರಾಗ ಅವ್ನು ಮಾರಿ ಇಲ್ದಂಗೆ ಆತು ನೋಡ್ರಿ. ಅದೇ ಥರ ಕುಂದ್ರಂಗೆ ಆತು. ದೇವ್ರು ಅಂತ ಒಳ್ಳೆಯವ್ರಿಗೆ ಹಂಗೆ ತರಬಾರ್ದು. ಈಗೀಗ ಅವ್ನ ಸಂಸಾರ ಚಂದಾಗಿತ್ತಂತ್ರಿ. ಮೊದಲು ಭಾಳ ಕುಡುಕ, ಒತ್ತೊಂಟ್ರ ಕುಡ್ದು ಬರವ. ನಾನು ಬೈತಿದ್ದೆ. ಈಗ ಏನೈತಿ, ಕುಡಿಯೋದು ಬಿಟ್ಟಿದ್ನಂತ್ರಿ, ಚಲೋ ಸಂಸಾರ ಮಾಡ್ತಿದ್ನಂತ. ಇಂಥ ಹೊತ್ತಿಗೆ ಇಂಥತ್ತಂತ ನೋಡ್ರಿ. ಯಾರು ಗೋಡಂಬಿ ಕಾಕನ್ನ ನೋಡೀರಿ ಮಾಡೀರಿ? ನನ್ನ ಮಕ್ಕಳಿಗೆ ಅಂದರೂ ಭಾಳ ಪರಿಚಯ ರೀ ಎಲ್ಲರಿಗೆ. ಆಕೆ ಸೊಲ್ಲಾಪುರದಕ್ಕೆ ಭಾಳ ಹೊಕ್ಕಿದ್ದಿಲ್ಲ, ಬರ್ತಿದ್ದಿಲ್ಲ ಅವ್ರಿಗಿಲ್ಲ. ಸರಸ್ವತಿಗನ್ರಿ, ರತ್ನಾಗನ್ನು, ನಮ್ಮ ಮೊಮ್ಮಕ್ಕಳಿಗನ್ನು ನಾವೆಲ್ಲರೂ ಭಾಳ ಹೋಗೋದು ಬರೋದು ಮಾಡ್ತಿದ್ವಿ. ನಾವು ಅದ್ರಂಕರು ಮನೆ ಮಗನ್ಕಿನ್ನ ಹೆಚ್ಚಿಗಾಗಿ ಯಾವಾಗ ಬಂದೀವಿ ಹೆಚ್ಚಿಗವ ಅಂತ ಮಾತಾಡ್ಸವ್ರಿ. ಒಂಥರ ಜೀವ ನಿನ್ನಿಲ್ಲಿಂದ ಕೇಳಿವಿ ಕೇಳಿವಿ. ನನಗೆ ಸೊಗಸಿದ್ರೆ ನಾವು ಹೋಗಾಕಿನಾರೆ, ನನಗೆ ಸೊಗಸಿಲ್ಲದಕ್ಕೆ ನಾವು ಹೋಗಿಲ್ಲ. ಗೋಡಂಬಿ ಕಾಕಾಗ ಎಲ್ಲರೂ ಅದಾನ ಏನಾರ ಒಂದು ದೊಡ್ಡ ಆಶೀರ್ವಾದ ಮಾಡಿರಿ ಅನ್ನಂಗಿಲ್ರಿ. ಎಲ್ಲರೂ ನೋಡಿ ಅವಂದು ವಿಡಿಯೋ ನೋಡೋರಿಗೆ ಗೊತ್ತಾಕತಿ. ನಮಗೆ ಭಾಳ ಅಳಳೆ ಆಗೈತೆ ನೋಡ್ರಿ. ಅದ್ರ ಬಗ್ಗೆ ಏನು ಹೇಳ್ಬೇಕಂತ ಗೊತ್ತಾಗಲ್ದು. ನನ್ನ ಮೊಮ್ಮಗಳು ಹೇಳ್ತಾಳೆ ನೋಡ್ರಿ ಒಂದ ಮಾತಾ.
ನನ್ನ ಮೊಮ್ಮಗಳು ಹೇಳ್ತಾಳೆ ನೋಡ್ರಿ ಈಗ. ಅವಿ, ಕರೆ ಕರೆ ಹೇಳ, ಗೋಡಂಬಿ ಕಾಕ ಸತ್ತಾನ ಅದಾನ?
ಅದಾನ.
ನೋಡ್ರಿ, ಆಕಿಗೆ ಇಲ್ಲಿ ಬಂದು ಈಗಾಗಲೇ ಒಂದು ತಿಂಗಳು ಆಯ್ತು ರೀ. ಗೋಡಂಬಿ ಮುತ್ತೆ ಅದ ನೀನ ಅಂಗಡಿ ಕರ್ಕೊಂಡು ಹೊಕ್ಕಾನ, ನನ್ನ ಕಿಂದ್ರ ಜೋಗಿ ಕೊಡಿಸ್ತಾಳ ಅಂತಾಳ. ಮಕ್ಕಳು ದೇವ್ರಿದ್ದಂಗೆ ನೋಡ್ರಿ. ಆಕಿಗೆ ಇನ್ನೂ ಸತ್ತಾನಂತೆ ಫೋಟೋ ನಾವು ತೋರಿಸಿದ್ರು ಆಕಿ ನಂಬಕ್ಕೆ ತಯಾರಿಲ್ಲ. ಆಕಿಗೆ ನನ್ನ ಅಂಗಡಿ ಕರ್ಕೊಂಡು ಹೊಕ್ಕನ, ಅವ್ರ ಮನೆ ಈಚೆ ಕಡೆ ಐತಿ, ಇವ್ರ ಮನೆ ಈಚೆ ಕಡೆ, ನಮ್ಮ ಮನೆ ಈಚೆ ಕಡೆ ಅಂತ ಹೇಳ್ತಾಳ್ರಿ. ಆಕಿ ಬಾಯಿಲಿ ಕೇಳ್ರಿ ಏನು ಹೇಳ್ತಾಳ ಅಂತೇಳಿ. ಎಲ್ಲೈತಿ ಹೇಳೋ ಗೋಡಂಬಿ ಕಾಕಾರ ಮನೆ?
ಈ ಕಡೆ ನಮ್ಮ ಮನೆ ಐತಿ. ಈ ಕಡೆ ಗೌಡನ್ ಕಾಕ ಮನೆ.
ನಿನಗೆ ಭಾಳ ಕೂನ್ ನಮ್ಗೆ ಗೊತ್ತು ಗೌಡಂಬಿ.
ಈಗ ಈ ಕಡೆ ಡುಮ್ಮಿ ಮನೆ ಐತಿ.
ಹ್ಞೂ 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 ನಿನಗೆ ಭಾಳ ಪರಿಚಯನು ಕಾಕ?
ಮತ್ತ ಎಲ್ಲಾರು ಬಾಕು ಖುಷಿ ಆಕೈತಿ. ಚಿಟ್ಟದ. ಸಿಂಧೂರ್ ಚಿಟ್ಟಿ. ಚಿಟ್ಟಿ, ಸಂಗೀತ, ಡುಮ್ಮಿ.
ಈಗ ಸತ್ತಾನಲ್ಲ ಗೋಡಂಬಿ ಕಾಕ?
ಇಲ್ಲ, ಸತ್ತಿಲ್ಲ.
ಹಾಂ, ಸಂಗೀತಕ್ಕನ್ ಕೇಳು, ಸತ್ತಾನೇನು ಅದಾನ ಸಂಗೀತಕ್ಕಂತ ಕೇಳು. ಮಾತಾಡಕತ್ತಾಳ ಫೋನ್ಯಾಗ. ಚೈತ್ರಕ್ಕನ್ ಕೇಳು.
ಎಲ್ಲದ?
ಅಲ್ಲಿ ಮಾತಾಡಕತ್ತಾಳ. ಚೈತ್ರಕ್ಕ, ಗೋಡಂಬಿ ಮತ್ತೆ ಸತ್ತಾನ ಅಂತ ಕೇಳು. ನೀ ಅಲ್ಲಿ ಕೇಳು, ವಿಡಿಯೋ ಕಾಲ್ ಮಾಡೈತಿ ಕಾಣುತ್ತ. ಕೇಳು, ಚೈತ್ರಕ್ಕನ್ ಕೇಳು. ಕೇಳು ಚೈತ್ರಕ್ಕ, ಕೇಳು. ಗೋಡಂಬಿ ಮುತ್ತೆ ಸಾಯಬಾರ್ದಾಗಿತ್ರಿ ಅಂತ ಕೈ ಮುಗಿದ್ಬಿಡು. ಮುಗಿ ಹಿಂಗ. ಮುಗಿ. ಗೋಡಂಬಿ ಕಾಕ ಸಾಯ್ಬಾರ್ದಾಗಿತ್ತಿಲ್ಲ, ಮುತ್ತೆ ಸಾಯ್ಬಾರ್ದಾಗಿತ್ತಿಲ್ಲ. ಕೈ ಮುಗಿದ್ಬಿಡು ಹಿಂಗೆ. ಮುಗಿದ್ಬಿಡು. ಯಾವ ನಿನ್ಗೆ ಎಲ್ಲ ಕೊಡಿಸ್ಯಾನಿಲ್ಲವ? ಕೈ ಮುಗಿದು ಬಿಡ್ಬೇಕು ಒಂದ್ಸಲ. ಮುಗಿ ಅನ್ನ ಮುಗಿ. ಮುತ್ಯ ಕೈ ಮುಗಿತೀನಿ ನಾನು. ಗೋಡಂಬಿ ಮುತ್ಯ ಕೈ ಮುಗಿತೀನಿ ನಾನು ನಿನಗೂ. ನಾ ಕಿಂದ್ರ ಜೋಡಿ ನೋಡ್ರಿ, ಆಕಿಗೆ ತ್ರಾಸಾಗತ್ತ. ಸತ್ತ ಅನ್ಬೇಡ್ರಿ ಅಂತಾಳ್ರಿ, ಆಕಿಗೆ ತ್ರಾಸಾಗತ್ತೆ. ಇರ್ಲಿ ಬಿಡಮ್ಮು, ಸಣ್ಣ ಮಕ್ಳಿಗೆ ಸಲ್ಯಾಕನ ತ್ರಾಸಾಗತ್ತೆ ನೋಡ್ರಿ. ಏನು ಮಾಡ್ತೀರಿ ಕರೆ ಅಂದ್ರೆ ಕಟ್ ಮಾಡಿಬಿಡ. ಆಕಿದ್ದು ಇದು ಮಾಡ್ತಾಳೆ, ಗೊತ್ತಾಕತ್ತಿ.